ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ಸಚಿನ್. ತುಮಕೂರು ನಗರದ ಹೃದಯ ಭಾಗದಲ್ಲಿರುವ ನ್ಯಾಯಾಲಯ ಸಂಕೀರ್ಣದಲ್ಲಿ ಸ್ಥಳಾವಕಾಶದ ಕೊರತೆ ಉಂಟಾಗಿದ್ದು, ತ್ವರಿತ ನ್ಯಾಯದಾನಕ್ಕಾಗಿ ವಿಸ್ತೃತ ಕಟ್ಟಡ ಬೇಕೆಂದು ತುಮಕೂರು ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಶ್ರೀ ಜಯಂತ್ ಕುಮಾರ್ ತಿಳಿಸಿದ್ದಾರೆ.
ತುಮಕೂರು ಜಿಲ್ಲಾ ನ್ಯಾಯಾಲಯಕ್ಕೆ ಬೇಕು ವಿಸ್ತೃತ ಕಟ್ಟಡ. ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿದ ಹಿರಿಯ ನ್ಯಾಯಾಧೀಶರು. ಸಂವಿಧಾನದ ಮೂರನೇ ಅಂಗವಾದ ನ್ಯಾಯಾಂಗ ಸಾಕಷ್ಟು ಬಲಿಷ್ಠ ಹಾಗೂ ಸದೃಢವಾಗಿದ್ದು, ಕಾಲ ಬದಲಾದಂತೆ ಕಾನೂನುಗಳು ಇನ್ನಷ್ಟು ವಿಸ್ತಾರವಾಗುತ್ತಲಿವೆ. ಅದರಂತೆ ಆಧುನಿಕತೆ ಬೆಳೆದಂತೆಲ್ಲ ಜನಸಂಖ್ಯೆ ಹೆಚ್ಚಾಗುತ್ತಿದ್ದು, ನ್ಯಾಯಾಲಯದಲ್ಲಿ ದಾಖಲಾಗುತ್ತಿರುವ ಪ್ರಕರಣಗಳ ಸಂಖ್ಯೆ ದ್ವಿಗುಣವಾಗುತ್ತಿದೆ. ಅದರಂತೆ ತುಮಕೂರು ಜಿಲ್ಲೆಯಲ್ಲಿ ಒಟ್ಟಾರೆ 98,000 ಪ್ರಕರಣಗಳು ಬಾಕಿ ಇದ್ದು, ಪ್ರತಿ ತಿಂಗಳು 1,000 ಪ್ರಕರಣಗಳು ಹೆಚ್ಚಾಗುತ್ತಿವೆ. ಪ್ರತಿ ಸಿವಿಲ್ ಕೋರ್ಟ್ನಲ್ಲಿ 2,500ರಿಂದ 3,000 ಪ್ರಕರಣಗಳು ದಾಖಲಾಗಿವೆ. ಪ್ರತಿ ಸಿವಿಲ್ ಕೋರ್ಟ್ನಲ್ಲಿ 2,500ರಿಂದ 3,000 ಪ್ರಕರಣಗಳು ದಾಖಲಾಗಿವೆ. ಅಷ್ಟಕ್ಕೂ ಪ್ರಕರಣಗಳನ್ನು ಇತ್ಯರ್ಥ ಮಾಡಲು ಒಬ್ಬ ನ್ಯಾಯಾಧೀಶರಿಂದ ಸಾಧ್ಯವಿಲ್ಲ. ತ್ವರಿತ ನ್ಯಾಯದಾನಕ್ಕೆ ಇನ್ನಷ್ಟು ನ್ಯಾಯಾಧೀಶರನ್ನ ನೇಮಕ ಮಾಡಬೇಕು. ನ್ಯಾಯಾಧೀಶರನ್ನ ನೇಮಕ ಮಾಡಬೇಕಾದರೆ ವಿಶಾಲವಾದ ನ್ಯಾಯಾಲಯದ ಕಟ್ಟಡ ಬೇಕು. ಹಾಗಾಗಿ ತುಮಕೂರಿಗೆ ಇನ್ನಷ್ಟು ವಿಸ್ತೃತವಾದ ನ್ಯಾಯಾಲಯ ಸಂಕೀರ್ಣ ಕಟ್ಟಡ ಬೇಕಿದೆ. ಸ್ಥಳಾವಕಾಶ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರದ ಅನುದಾನ ನೀಡಬೇಕು ಎಂದು ನ್ಯಾಯಾಧೀಶರು ಜಿಲ್ಲಾಡಳಿತಕ್ಕೆ ತಿಳಿಸಿದ್ದೇವೆ ಅಂತ ಎಂದಿದ್ದಾರೆ.
ಈಗ ನಾವು ಬಂದು ಒಂದು ವರ್ಷ ಆಯಿತು. ಅದು ನಮಗೆ ಕೊಡಬೇಕು ಅಂತ ಕೇಳಿದಾಗ ಸಂಬಂಧಪಟ್ಟವರಲ್ಲಿ ಅದು ಏನೋ ಮುಂದೆ ಮುಂದೆ ಹೋಗ್ತಾ ಇದೆ. ಈಗ ಇನ್ನೂ ನಮಗೆ civil court, civil judge court ಇನ್ನೊಂದು 3 ನಮ್ಗೆ ಸ್ಯಾಂಕ್ಷನ್ ಆಗಿದೆ, ನಮಗೆ ಜಾಗ ಇಲ್ಲ. ಮತ್ತು ADR building ಆಗಬೇಕು ಮುಖ್ಯವಾಗಿ. ಈ ಲೋಕ ಅದಾಲತಿ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಒಂದು ಬಿಲ್ಡಿಂಗ್ ಆಗಬೇಕು ಸೆಪ್ರೇಟ್. ಇಲ್ಲಿ ಜಾಗ ಇಲ್ಲ. ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಭಾಳ ತೊಂದರೆ ಆಗ್ತಾ ಇದೆ. ಸೊ ಈಗ ನೀವು ಲೋಕ ಅದಾಲತ್ ಎಷ್ಟು ಪ್ರಕರಣ ಅದೇ ಥರ ಕೋರ್ಟಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಕೋರ್ಟ್ ಜಾಸ್ತಿ ಆದರೆ, ನ್ಯಾಯಾಧೀಶರನ್ನ ಪೋಸ್ಟಿಂಗ್ ಮಾಡಿದ್ರೆ ಇನ್ನೂ ಫಾಸ್ಟಾಗಿ ಡಿಸ್ಪೋಸಲ್ ಮಾಡಲಿಕ್ಕೆ ಆಗ್ತದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು 98,000 ಪ್ರಕರಣಗಳಿದೆ. ಈಗ ಸಿವಿಲ್ ಜಡ್ಜ್ ಕೋರ್ಟಿಗೆ ಸಂಬಂಧಪಟ್ಟ ಒಂದೊಂದು ಕೋರ್ಟಲ್ಲಿ 2,500 3,000 ಪ್ರಕರಣಗಳು ತನಿಖೆಗಿದೆ. ಅದು ಒಬ್ಬರು ನ್ಯಾಯಾಧೀಶರಿಂದ ಅದು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೂ ಜಾಸ್ತಿ ನ್ಯಾಯಾಧೀಶ ಬರಬೇಕಾದ್ರೆ ಕೋರ್ಟ್ ಎಸ್ಟಾಬ್ಲಿಷ್ ಆಗಬೇಕು, ಸ್ಥಾಪನೆ ಆಗಬೇಕು. ಕೋರ್ಟ್ ಜಾಸ್ತಿ ಆಗಬೇಕಾದ್ರೆ ಬಿಲ್ಡಿಂಗ್ ಬೇಕು, ಬಿಲ್ಡಿಂಗ್ ಮಾಡಬೇಕಾದ್ರೆ ಜಾಗ ಬೇಕು. ಸೊ ಅದಕ್ಕೆ ನಾವು ನಿರಂತರವಾಗಿ ಈ ಒಂದು ಜಾಗ ಕೊಡಬೇಕು ಅಂತ ನಾವು ಜಿಲ್ಲಾಡಳಿತದಿಂದ ಕೇಳ್ತಾ ಇದ್ದೇವೆ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಬೇಕು ಪ್ರತ್ಯೇಕ ಕಟ್ಟಡ.
ನ್ಯಾಯಾಧೀಶರ ಸುಸಜ್ಜಿತ ವಸತಿ ಗೃಹಕ್ಕೆ ಬೇಡಿಕೆ.
ಎಸ್, ತುಮಕೂರು ನಗರದ ಹೃದಯ ಭಾಗದಲ್ಲಿರುವಂತಹ ಈ ಒಂದು ನ್ಯಾಯಾಲಯದ ಸಂಕೀರ್ಣ ಅತ್ಯಂತ ಸುಸಜ್ಜಿತವಾದ ಕಟ್ಟಡವನ್ನು ಒಳಗೊಂಡಿರ್ತಕ್ಕಂಥದ್ದು. ಆದರೆ ಈ ಒಂದು ಕಟ್ಟಡದಲ್ಲಿ ಸಾಕಷ್ಟು ರೀತಿಯಾಗಿ ಒಂದು ಜ್ವಲಂತ ಸಮಸ್ಯೆಯೊಂದು ಕಾಡ್ತಾ ಇದೆ. ಏನು ಅಂದರೆ ಪಾರ್ಕಿಂಗ್ ಸಮಸ್ಯೆ. ಪಾರ್ಕಿಂಗ್ ಸಮಸ್ಯೆ ಒಂದಾಯಿತು ಅಂತ ಅಂದರೆ ವಿವಿಧ ಪ್ರಕರಣಗಳಲ್ಲಿ ಸೀಸ್ ಆದಂತಹ ವೆಹಿಕಲ್ಗಳನ್ನು ಇದೇ ನ್ಯಾಯಾಲಯದ ಆವರಣದಲ್ಲಿ ತಂದು ಹಾಕಿರ್ತಕ್ಕಂಥದ್ದು. ಇದರಿಂದಾಗಿ ವಾಹನ ಸಂಚಾರಕ್ಕೆ ಆಗಿರ್ಬೋದು, ಸಾರ್ವಜನಿಕರ ಸಂಚಾರಕ್ಕಾಗಿರ್ಬೋದು, ಸಾಕಷ್ಟು ರೀತಿಯಾಗಿ ತೊಂದರೆಯನ್ನು ಎದುರಿಸುವಂಥ ಪರಿಸ್ಥಿತಿ ಉಂಟಾಗಿದೆ. ಎಸ್, ನಾವೀಗ ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಇಲ್ಲಿ ವಿವಿಧ ಪ್ರಕರಣಗಳಲ್ಲಿ ಸೀಸ್ ಆಗಿರುವಂತಹ ಗಾಡಿಗಳನ್ನು, ವೆಹಿಕಲ್ಗಳನ್ನು, 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, 3 ವೀಲರ್ ಆಗಿರ್ಬೋದು, ಯಾವುದೇ ವಾಹನಗಳಾಗಿರ್ಬೋದು ಇಲ್ಲಿ ತಂದು ಗೋಡೌನ್ ಮಾಡಲಾಗಿದೆ. ಆದರೆ ಇದುವರೆಗೂ ಕೂಡ ಇಲ್ಲಿ ಈ ವಾಹನಗಳನ್ನು ತೆರವು ಮಾಡುವಂಥ ಪ್ರಯತ್ನ ಯಾವುದೇ ಕಾರಣಕ್ಕೂ ಆಗಿಲ್ಲ. ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಒಂದು ವಾಹನಗಳನ್ನು ಬೇರೆಡೆ ಸ್ಥಳಾಂತರಿಸಬೇಕು ಅನ್ನುವಂಥ ಯಾವೊಂದು ಏನು ಉಚಿತ ಆಲೋಚನೆ ಕೂಡ ಇಲ್ಲಿ ತೋರದೇ ಇರತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಈ ಕುರಿತಂತೆ ಮಹಾನಗರ ಪಾಲಿಕೆಗಾಗಿರ್ಬೋದು, ಪೊಲೀಸ್ ಇಲಾಖೆಗಾಗಿರ್ಬೋದು ಸಾಕಷ್ಟು ರೀತಿಯ ಪತ್ರವನ್ನು ಬರೆದಿದ್ದೀವಿ. ಈ ಒಂದು ಏನು ಗುಜರಿ ವಾಹನಗಳಿಂದವೆ ಇವುಗಳನ್ನು ಬೇರೆಡೆ ಸ್ಥಳಾಂತರಿಸಬೇಕು ಅನ್ನುವಂಥ ಕುರಿತಾಗಿ ಶೀಘ್ರವಾಗಿ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನ್ಯಾಯಾಧೀಶರಿಗಾಗಲೇ ಪತ್ರವನ್ನು ಬರೆದಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ ಇನ್ನೂ ಕೂಡ ಈ ಒಂದು ಸ್ಥಳಾಂತರಿಸುವ ಕಾರ್ಯ ಇನ್ನೂ ಆಗಿಲ್ಲ. ಇದರಿಂದಾಗಿ ಸಂಪೂರ್ಣವಾಗಿ ಪಾರ್ಕಿಂಗ್ ವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಸಾರ್ವಜನಿಕರ ಓಡಾಟಕ್ಕಾಗಿರ್ಬೋದು, ಮತ್ತು ನ್ಯಾಯಾಧೀಶರ ಓಡಾಟಕ್ಕಾಗಿರ್ಬೋದು, ವಕೀಲರ ಸಂಚಾರಕ್ಕಾಗಿರ್ಬೋದು ಸಾಕಷ್ಟು ರೀತಿಯಾಗಿ ತೊಂದರೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಈ ಒಂದು ವಾಹನಗಳನ್ನು ಇಲ್ಲಿ ತಂದು ಹಾಕಿರೋದ್ರಿಂದಾಗಿ ಇಲ್ಲಿ ಸ್ವಚ್ಛತೆಯು ಕೂಡ ಮರೀಚಿಕೆ ಆಗಿರ್ತಕ್ಕಂಥದ್ದು. ಇದರಿಂದಾಗಿ ಯಾವುದೇ ರೀತಿಯ ಕ್ಲೀನ್ ಮಾಡೋದಕ್ಕೆ ಇಲ್ಲಿ ಸ್ಥಳಾವಕಾಶ ಆಗ್ತಾ ಇಲ್ಲ. ಈ ನ್ಯಾಯಾಲಯದ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದಕ್ಕೂ ಕೂಡ ಈ ಒಂದು ವಾಹನಗಳು ಅಡ್ಡಿಯುಂಟು ಮಾಡ್ತಾ ಇದ್ದಾವೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಎಲ್ಲ ವಾಹನಗಳನ್ನು ಸಂಪೂರ್ಣವಾಗಿ ಬೇರೆಡೆ ಸ್ಥಳಾಂತರಿಸಬೇಕು. ಸ್ಥಳಾಂತರಿಸುವುದಕ್ಕೆ ಸ್ಥಳಾವಕಾಶದ ಕೊರತೆ ಉಂಟಾಗಿದೆಯಾ? ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಈ ಗುಜರಿ ವಾಹನಗಳನ್ನು ಬೇರೆಡೆ ಸ್ಥಳಾಂತರಿಸೋದಕ್ಕೆ ಸ್ಟೋರ್ ಮಾಡಲಿಕ್ಕೆ ಸ್ಥಳಾವಕಾಶ ಇಲ್ಲವಾ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ. ಇನ್ನಾದರೂ ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ತಕ್ಷಣ ಗಮನ ಹರಿಸಬೇಕು. ಸೂಕ್ತವಾದ ಸ್ಥಳದಲ್ಲಿ ಈ ಎಲ್ಲ ವಾಹನಗಳನ್ನು ಸ್ಥಳಾಂತರಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಂಜನ್ ಕುಮಾರ್ ಜೊತೆ ಪ್ರವೀಣ್ ಕುಮಾರ್, Amoggh TV, Tumakuru.
Tumakuru ಬೆಂಗಳೂರಿಗೆ ಹೊಂದಿಕೊಂಡಂತೆ ಹೆಚ್ಚು ಅಭಿವೃದ್ಧಿಯಾಗುತ್ತಿದ್ದು, ಜಿಲ್ಲಾ ನ್ಯಾಯಾಲಯದಲ್ಲಿ ದಾಖಲಾಗುತ್ತಿರುವ ಪ್ರಕರಣಗಳ ಸಂಖ್ಯೆಯೂ ಹೆಚ್ಚಾಗುತ್ತಿದೆ. ನ್ಯಾಯಾಲಯವನ್ನ ಹೊರತುಪಡಿಸಿ ಲೋಕ ಅದಾಲತ್ನಂತಹ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ಇತ್ಯರ್ಥ ಮಾಡಲು ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು. ಆ ಸಲುವಾಗಿ ಸುಸಜ್ಜಿತ ಕಟ್ಟಡವಿದ್ದರೆ ಅದೆಲ್ಲವೂ ಸಾಧ್ಯವಾಗುತ್ತೆ. ಪ್ರಸ್ತುತ ಇರುವ ಕಟ್ಟಡದಲ್ಲಿ ರೆಕಾರ್ಡ್ ರೂಮ್ ಸಮಸ್ಯೆ ಇದ್ದು, ಹೀಗೆ ಅನೇಕ ಸಮಸ್ಯೆಗಳಿವೆ. ಹಾಗಾಗಿ ತುಮಕೂರು ಜಿಲ್ಲಾ ನ್ಯಾಯಾಲಯ ಸಂಕೀರ್ಣಕ್ಕೆ ತುಮಕೂರು ತಾಲೂಕಿನ ಅಮಲಾಪುರದ ಬಳಿ ಸ್ಥಳ ಗುರುತಿಸಲಾಗಿದ್ದು, ಜಿಲ್ಲಾಡಳಿತ ಶೀಘ್ರವೇ ಕಾರ್ಯಪ್ರಗತಿಗೆ ಮುಂದಾಗಬೇಕು ಎಂದರು.
ಕೆಂಗಲ್ ಇದೆಯಲ್ಲ, ಅದರ ಬ್ಯಾಕ್ ಸೈಡ್ ನೋಡಿದ್ದೇವೆ. ಅದು ಕೋರ್ಟ್ಗೆ ಕನ್ವೀನಿಯಂಟ್ ಅಂತಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಸೊ ವಕೀಲರು ನೋಡಿದ್ದಾರೆ, ಅವರು ಆಗ್ಬೋದು ಅಂತ ಹೇಳಿದ್ದಾರೆ. ಯಾಕಂದ್ರೆ ಹೈವೇ ಅಂತ ಹತ್ತಿರ ಆಗುತ್ತೆ, ಒಂದು 2.5 ಕಿಲೋಮೀಟರ್ ಅದು ಸಿಗುತ್ತೆ ಮಧುಗಿರಿ ರೋಡಲ್ಲಿ. ಸೊ ಅದು ನಾವು ನೋಡಿದ್ದೇವೆ, ನೋಡಿ ಅದನ್ನು ಕೇಳಿದ್ದೇವೆ. ಅದಕ್ಕೆ ನ್ಯಾಯಾಲಯ ಹೈಕೋರ್ಟ್ ಮೂಲಕ ಕೂಡ ಅವರಿಗೆ ಪತ್ರ ಹೋಗಿದೆ. ಅದನ್ನು ಸ್ವಲ್ಪ ಅದು ಬಂದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಈಗ ನೀವು ನೋಡ್ತೀವಿ, ಒಂದು 12, 11:30, 12 ಗಂಟೆಗೆ ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ. ವೆಹಿಕಲ್ ಅಲ್ಲಿ ಒಳಗೆ ಬಂದವರು ಒಳಗೆ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ ಇಲ್ಲಿ. ಈಗ ಮೊದಲಾಗೆಲ್ಲ 2 ವೀಲರ್ 4 ವೀಲರ್ ಜಾಸ್ತಿ ಆಗ್ತಿದೆ. ಸೊ ಅದರಿಂದ ಸ್ವಲ್ಪ ನಮ್ಗೆ ಬೇಕಾಗಿದೆ ಲ್ಯಾಂಡ್.
ಒಟ್ಟಾರೆಯಾಗಿ ಶೀಘ್ರವಾಗಿ ಬೆಳೆಯುತ್ತಿರುವ ತುಮಕೂರಿಗೆ ನ್ಯಾಯದಾನದಲ್ಲೂ ಶೀಘ್ರಗತಿಯ ಸ್ಪರ್ಶ ನೀಡಲು ನ್ಯಾಯಾಂಗ ಸಿದ್ಧವಾಗಿದೆ. ಕ್ರಿಕೆಟ್ ಸ್ಟೇಡಿಯಂ, ಪಾರ್ಕ್ನಂತಹವುಗಳಿಗೆ ಸ್ಥಳ ನೀಡುವ ಸರ್ಕಾರ ನ್ಯಾಯಾಲಯದ ವಿಸ್ತೃತ ಕಟ್ಟಡಕ್ಕೆ ಶೀಘ್ರವಾಗಿ ಕಾರ್ಯಪ್ರವೃತ್ತರಾಗಿ ಉತ್ತಮ ಹಾಗೂ ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಿಕೊಡಬೇಕಿದೆ. ಕ್ಯಾಮರಾಮ್ಯಾನ್ ಅಂಜನ್ ಜೊತೆ ಪ್ರವೀಣ್ ಕುಮಾರ್, Amoggh TV, Tumakuru.
Raichur ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡಬೇಕೆಂದು ಆಗ್ರಹಿಸಿ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಯಿಂದ ಮಾನ್ವಿ ತಹಸೀಲ್ದಾರ್ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಪ್ರತಿಭಟನಾಕಾರರು ಬಸವ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೂ ಪ್ರತಿಭಟನೆ ನಡೆಸಿ ನಮ್ಮ ಜಿಲ್ಲೆಗೆ ಮಂಜೂರು ಮಾಡಿ ಎಂದು ವಿದ್ಯಾರ್ಥಿಗಳು ಆಗ್ರಹಿಸಿದರು. ಹೋರಾಟಗಾರ ಎಚ್ ಶರ್ಫುದ್ದೀನ್ ಪೊತ್ನಾಳ್ ಮಾತನಾಡಿ, ರಾಜ್ಯದಲ್ಲಿಯೇ ಅತ್ಯಂತ ಹಿಂದುಳಿದಿರುವ ರಾಯಚೂರು ಜಿಲ್ಲೆಗೆ ಏಮ್ಸ್ ಮಂಜೂರಾದರೆ ಈ ಭಾಗದ ಬಡ ಜನರಿಗೆ ಉತ್ತಮ ಆರೋಗ್ಯ ಚಿಕಿತ್ಸೆಗೆ ಅನುಕೂಲವಾಗಿದೆ ಎಂದರು. ಇನ್ನು ಈ ಭಾಗದ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣವನ್ನು ಪಡೆಯುವುದಕ್ಕೆ ಅನುಕೂಲವಾದ ಉದ್ದೇಶದಿಂದ ಈ ಭಾಗಕ್ಕೆ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗೆ ಮಂಜೂರು ಮಾಡಲು ಕೇಂದ್ರ ಸರ್ಕಾರ ಸ್ಪಂದಿಸುತ್ತಿಲ್ಲ ಅಂತ ಕಿಡಿಕಾರಿದರು. ಶಫೀಕ್ ಹುಸೇನ್, Amoggh TV, Manvi.
ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟ ನಡೆದಿದೆ. 1000 ದಿನಕ್ಕೆ ಇವತ್ತು ಪೂರೈಸಿ ಅತ್ಯಧಿಕ ದೀರ್ಘಾವಧಿಯ ಒಂದು ಹೋರಾಟ, ಐತಿಹಾಸಿಕ ಹೋರಾಟ ನಡೆದಿರ್ತಕ್ಕಂಥದ್ದು. ನಮ್ಮ ಇಡೀ ರಾಯಚೂರು ಜಿಲ್ಲೆ ಇವತ್ತು ರಾಜ್ಯದ ಜನತೆ ರಾಯಚೂರು ಜಿಲ್ಲೆಯ ಕಡೆ ಹೊರಳುವಂತೆ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಸಾಮಾನ್ಯ ಅಲ್ಲ, 2 ವರ್ಷ 9 ತಿಂಗಳ ಸತತ ಹೋರಾಟ ಮಾಡ್ಬೇಕಂತ ಹೇಳಿದ್ರೆ ಈ ಒಂದು ಹೋರಾಟ ಇವತ್ತು ನಮ್ಮ ರಾಯಚೂರಿನಲ್ಲಿ ಏನಿವತ್ತು ಬಡತನ, ನಿರುದ್ಯೋಗ, ಅನಕ್ಷರಸ್ಥೆ ಕೂಡಿದೆ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಇವತ್ತು ಒಂದು ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ವ್ಯವಸ್ಥೆ ಆ ಏಮ್ಸ್ ಸಂಸ್ಥೆ ಸ್ಥಾಪನೆ ಆದ್ರೆ ಸಿಗ್ತದ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ಆ ಒಂದು ಏಮ್ಸ್ ಸಂಸ್ಥೆ ರಾಯಚೂರಿನಲ್ಲಿ ಸ್ಥಾಪನೆ ಮಾಡ್ಬೇಕಂತೇಳಿ ಇವತ್ತು ಒತ್ತಾಯಿಸಿ ಹೋರಾಟ ನಡೀತಾ ಇದೆ. ಆದ್ರೆ ಇವತ್ತು ನಮ್ಮ ರಾಯಚೂರು ಜಿಲ್ಲೆಯ ರಾಜಕಾರಣಿಗಳು, ರಾಯಚೂರು ಜಿಲ್ಲೆಯ ಜನಪ್ರತಿನಿಧಿಗಳು, ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳು ಇವತ್ತು ಒಂದು ಜನರ ಹಿತಾಸಕ್ತಿ ಇವತ್ತು ಮರೆಯದೆ, ಇವತ್ತು ಹಿತಾಸಕ್ತಿಗಾಗಿ ಕೆಲಸ ಮಾಡದೆ ಇವತ್ತು ತಾವು ತಮ್ಮ ಸ್ಥಾನಗಳಿಗೆ, ನಾನಿವತ್ತು ನಮ್ಮ ಜಿಲ್ಲೆಯ ರಾಜಕಾರಣಿಗಳಿಗೆ ಒತ್ತಾಯ ಮಾಡ್ತೀನಿ ಈ ಹೋರಾಟದ ಮೂಲಕ, ಪ್ರತಿಭಟನೆಯ ಮೂಲಕ. ನೀವು ನಿಮ್ಮ ಏನು ಜನಪ್ರತಿನಿಧಿಗಳಿದ್ರೆ ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳು ನಿಮ್ಮ ನಿಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಈ ಒಂದು ಏಮ್ಸ್ ಸಂಸ್ಥೆ ಏನು ಇವತ್ತು ಹೋರಾಟ ಸಮಿತಿ ಹೋರಾಟ ನಡೆಸಿದೆ, ಆ ಹೋರಾಟದಲ್ಲಿ ಭಾಗವಹಿಸಿ. ಹೆಂಗೆ ನಮ್ಗೆ ಜಿಲ್ಲೆಗೆ ಏಮ್ಸ್ ಸಂಸ್ಥೆ ಸ್ಥಾಪನೆ ಆಗಲ್ಲ, ನಾವೇನಪ್ಪ ಅದಕ್ಕೆ ನೋಡ್ತೀವಿ. ಬಂಧುಗಳೇ, ನೀವು ನಿಜವಾಗಿ ಜನರ ಇಚ್ಛಾಶಕ್ತಿ ನಿಮ್ಗೆ ಏನಾದ್ರೂ ಇದ್ರೆ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು ನಿಮ್ಮ ನಿಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಈ ಒಂದು ಏಮ್ಸ್ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ದೀರ್ಘಾವಧಿಯ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ನಾನು ಈ ಮೂಲಕ ನಮ್ಮ ಜಿಲ್ಲೆಯ ಜನತೆಯ ಪರವಾಗಿ ಎಲ್ಲ ಮುಖಂಡರುಗಳಲ್ಲಿ.
ಮಧುಗಿರಿಯ ಪುರಸಭೆ ವ್ಯಾಪ್ತಿಯ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಕಾರ್ಡಿಯಲ್ ಶಾಲೆಯಲ್ಲಿ ಮಕ್ಕಳ ಫುಡ್ ಫೆಸ್ಟ್ ಮೆಟ್ರಿಕ್ ಸಂತೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದ ಕಾರ್ಡಿಯಲ್ ಶಾಲೆಯ ಕಾರ್ಯದರ್ಶಿ ಎಂಕೆ ನಂಜುಂಡಯ್ಯ, ಶಾಲೆಯ ವಿದ್ಯಾರ್ಥಿಗಳಿಗೆ ವ್ಯವಹಾರದ ಕುರಿತಾಗಿ ಸಾಮಾನ್ಯ ಪ್ರಜ್ಞೆ ಮತ್ತು ಜ್ಞಾನವನ್ನ ಹೆಚ್ಚಿಸುವ ಸಲುವಾಗಿ ಈ ರೀತಿಯ ಮೆಟ್ರಿಕ್ ಸಂತೆಯನ್ನ ಆಯೋಜಿಸಬೇಕು. ಇಲ್ಲಿ ಮಕ್ಕಳು ಮಜ್ಜಿಗೆಯಿಂದ ಹಿಡಿದು ಎಳನೀರು ಕೊಚ್ಚಿ ಕೊಡುವವರೆಗೆ ಎಲ್ಲ ರೀತಿಯಾದ ಸಾಮಾಜಿಕ ಸಾಮಾನ್ಯ ಬೆಲೆಯ ಸಂತೆಯನ್ನ ವಿಶ್ವತಃ ಮಕ್ಕಳೇ ತಯಾರಿಸಿ ಭಾಗಿಯಾಗಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು. ಹಾಗೆ SSLC ಪರೀಕ್ಷೆಗಾಗಿ ಅತ್ಯುತ್ತಮ ರೀತಿಯಲ್ಲಿ ವ್ಯಾಸಂಗ ಮಾಡಿ ಉತ್ತಮ ಅಂಕ ಗಳಿಸುವ ನಿಟ್ಟಿನಲ್ಲಿ ಎಲ್ಲ ಕ್ಷೇತ್ರದಲ್ಲಿಯೂ ಮಕ್ಕಳನ್ನ ಹುರಿದುಂಬಿಸುವ ಕೆಲಸವನ್ನು ಮಾಡುತ್ತಿದ್ದೇವೆ ಎಂದು ಕಾರ್ಡಿಯಲ್ ಶಾಲೆಯ ಕಾರ್ಯದರ್ಶಿ ಎಂಕೆ ನಂಜುಂಡಯ್ಯ ಹೇಳಿದರು.
ಮಧುಗಿರಿಯ ಕಾರ್ಡಿಯಲ್ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಏನು ಮಕ್ಕಳಿಗೋಸ್ಕರ ಇವತ್ತು ಫುಡ್ ಫೆಸ್ಟ್ ಅಂಡ್ ಮೆಟ್ರಿಕ್ ಮೇಳ ಅಂತ ನಡೀತಾ ಇದೆ. ಅಂದರೆ ಇದರ ಉದ್ದೇಶ ಏನು ಅಂತಂದರೆ, ಮಕ್ಕಳಲ್ಲಿ ಮುಂದಿನ ಭವಿಷ್ಯದಲ್ಲಿ ಅಂದರೆ ಯಾವ ರೀತಿ ಅಂದರೆ ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಬೇಕಾಗಿರೋದು ಪ್ರತಿಯೊಂದು ಅರ್ಥ ಆಗಬೇಕು. ಅಂದರೆ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಥವಾ ಯಾವ ರೀತಿ ಅಂಗಡಿಗಳಲ್ಲಿ ನೋಡ್ಬೋದು ಅನ್ನೋ ಉದ್ದೇಶದಿಂದ ಮಕ್ಕಳೇ ತಯಾರು ಮಾಡಿದಂಥ ಇವತ್ತು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಕೆಲವು ಅಂಗಡಿಗಳಲ್ಲೆಲ್ಲ ಟೇಸ್ಟ್ ಮಾಡಿದಾಗ ಚಾಟ್ಸ್ ಆಗ್ಬೋದು, ಭಾಳ ಚೆನ್ನಾಗಿದೆ. ಎಲ್ಲ ಐಟಮ್ಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಂದಿನ ಏನು ಅನುಕೂಲ ಆಗುತ್ತೆ ಮಕ್ಕಳಿಗೆ ಇದರಿಂದ ಅಂದರೆ ವ್ಯವಹಾರ ವ್ಯಾಪಾರಗಳು ಯಾವ ಥರ ಮಾಡಬೇಕು, ಜೀವನ ರೂಪಿಸ್ಕೊಳ್ಳೋದು ಯಾವ ರೀತಿ ರೂಪಿಸ್ಕೋಬೋದು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಂಜುನಾಥ್ ಹೆಡ್ಮಾಸ್ಟ್ರು ಮತ್ತು ಅವರ ಸಿಬ್ಬಂದಿಯವರು.
ಈ ವೇಳೆ ಮಾತನಾಡಿದ ಕಾರ್ಡಿಯಲ್ ಶಾಲೆಯ ಮುಖ್ಯೋಪಾಧ್ಯಾಯ ಮಂಜುನಾಥ್, ಈ ತರಹದ ಕಾರ್ಯಕ್ರಮಗಳನ್ನು ಮತ್ತಷ್ಟು ಹೆಚ್ಚಿಸಬೇಕೆಂದು ನಮ್ಮ ಶಾಲಾ ಶಿಕ್ಷಕ ವೃಂದದವರು ಯೋಜನೆಗಳನ್ನು ಹಾಕಿಕೊಂಡಿದ್ದು, ಮತ್ತಷ್ಟು ಅತಿ ಹೆಚ್ಚಿನ ಸಾಮಾನ್ಯ ಜ್ಞಾನ ನೀಡುವಂತಹ ಕಾರ್ಯಕ್ರಮಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಶಾಲೆಯ ಎಲ್ಲ ವರ್ಗದವರು ಸಹಕರಿಸಬೇಕು ಎಂದು ತಿಳಿಸಿದರು.
ನಮ್ಮ ಶಾಲೆಯಲ್ಲಿ ಫುಡ್ ಫೆಸ್ಟ್ ಮತ್ತು ಮೆಟ್ರಿಕ್ ಮೇಳನ ಆಯೋಜನೆ ಮಾಡಿದ್ದೀವಿ. ಸೊ ಇದ್ರ ಉದ್ದೇಶ ಏನಂದರೆ, ನಮ್ಮ ಮಕ್ಕಳು ಏನು ಕ್ಲಾಸ್ ರೂಮ್ನಲ್ಲಿ ಕಲಿತಾರೆ, ಒಂದು ಯಾವುದೇ ಒಂದು ಬಿಸ್ನೆಸ್ ಟ್ರಿಕ್ಸ್ ಇರ್ಬೋದು, ಯಾವ ಥರ ಸೇಲ್ ಮಾಡಬೇಕು, ಪರ್ಚೇಸ್ ಮಾಡ್ಬೇಕಾದ್ರೆ ಯಾವ ಥರ ಟ್ರಿಕ್ಸ್ನ ಯೂಸ್ ಮಾಡಬೇಕು, ಮತ್ತು ಅದನ್ನು ವೇ ಮಾಡೋದಿರ್ಬೋದು. 1 kg ಆದರೆ ಯಾವ ಥರ ವೇ ಮಾಡೋದು, ಹಾಫ್ ಕೆಜಿ ಆದರೆ ಯಾವ ಥರ, 100 ಗ್ರಾಮ್ಸ್ ಆದರೆ ಯಾವ ಥರ, ಅದಕ್ಕೆ ಅಮೌಂಟ್ ಯಾವ ಥರ ಡಿಡಕ್ಟ್ ಮಾಡಿ ತಗೊಳ್ಳೋದು, ಇದನ್ನೆಲ್ಲ ಒಂದು ಪ್ರಾಕ್ಟಿಕಲ್ ಆಗಿ ಥಿಯರಿಟಿಕಲ್ ಆಗಿ ಕ್ಲಾಸ್ ರೂಮ್ಸಲ್ಲಿ ಹೇಳ್ಕೊಡ್ತೀವಿ. ಅದೆಲ್ಲ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆದರೆ ಇನ್ನೂ ಒಂದು ಅನುಭವಾತ್ಮಕ ಕಲಿಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇನು ನಾವಿಲ್ಲಿ ನಮ್ಮ ಶಾಲೆನಲ್ಲಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಮ್ಯಾನೇಜ್ಮೆಂಟ್ ಅವರು ಇರ್ಬೋದು ಮತ್ತು ಪೋಷಕರು ಅಷ್ಟೇ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾವು ನಮ್ಮ ಸಂಸ್ಥೆಯ ಪರವಾಗಿ.
ಖಜಾಂಚಿ ಶೈಲಜಾ ನಾಗರಾಜ್, ಶಾಲಾ ಬೋಧಕ ಬೋಧಕೇತರ ಸಿಬ್ಬಂದಿ, ಮಕ್ಕಳು ಹಾಗೂ ಪೋಷಕರು ಭಾಗಿಯಾಗಿದ್ದರು. ಫಣೀಂದ್ರ, ಅಮೋಘ್ ಟಿವಿ, ಮಧುಗಿರಿ. ಮಧುಗಿರಿ ತಾಲೂಕಿನ ಚಂದ್ರಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ರೇಣುಕಮ್ಮ ಹಾಗೂ ಉಪಾಧ್ಯಕ್ಷರಾಗಿ ಭಾಗ್ಯಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಚಂದ್ರಗಿರಿ ಗ್ರಾಮ ಪಂಚಾಯಿತಿಗೆ ನಡೆದ ಉಪಚುನಾವಣೆಯಲ್ಲಿ ಕೆಎನ್ಆರ್ ಹಾಗೂ ಆರ್ಆರ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣೆ ಅಧಿಕಾರಿಯಾಗಿ ತಹಸೀಲ್ದಾರ್ ಸಿರಿನ್ ತಾಜ್ ಕರ್ತವ್ಯ ನಿರ್ವಹಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ವಿಎಸ್ಎಸ್ನ ಅಧ್ಯಕ್ಷ ಕಾಂಗ್ರೆಸ್ ಲಕ್ಷ್ಮೀನಾರಾಯಣ ಮಾತನಾಡಿ, ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ಅವರ ಸಹಕಾರದಿಂದ ನಮ್ಮ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇದಕ್ಕೆ ಸಹಮತ ವ್ಯಕ್ತಪಡಿಸಿದ ಎಲ್ಲ ಅಭ್ಯರ್ಥಿಗಳಿಗೂ ಧನ್ಯವಾದ ಅರ್ಪಿಸುತ್ತೇನೆ ಎಂದು ತಿಳಿಸಿದರು. ಈ ವೇಳೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೋಪಾಲಕೃಷ್ಣ, ಸದಸ್ಯರಾದ ಅಂಗಡಿ ತಿಮ್ಮಣ್ಣ, ರಂಗನಾಥಪ್ಪ, ಚಿಕ್ಕತಾಯಮ್ಮ, ವನಜಾಕ್ಷಿ, ರಂಗಸ್ವಾಮಿ, ಮುಖಂಡ ಕಿಶೋರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಫಣೀಂದ್ರ, ಅಮೋಘ್ ಟಿವಿ, ಮಧುಗಿರಿ.
ಈ ದಿನ ನಮ್ಮ ಚಂದ್ರಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ KNR ಮತ್ತು RR ಬೆಂಬಲಿಗರಾದಂಥ ರೇಣುಕಮ್ಮ ಅಧ್ಯಕ್ಷರಾಗಿ ಮತ್ತು ಭಾಗ್ಯಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ನಮ್ಮದು ಇಲ್ಲಿಗೆ ನಡೀತಾ ಇರೋದು 6ನೇ ಚುನಾವಣೆ. 6 ಚುನಾವಣೆಯಿಂದಲೂ ಅಧ್ಯಕ್ಷರು ಉಪಾಧ್ಯಕ್ಷ ಆದ್ರೂ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಇಲ್ಲಿವರೆಗೂ ಯಾವುದೇ ಚುನಾವಣೆ ಇಲ್ಲಿವರೆಗೂ ನಡೆದಿಲ್ಲ. ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರಲ್ಲೂ ಆ ರೀತಿ ಒಗ್ಗಟ್ಟಿದೆ. ಎಲ್ಲರೂ ಒಂದೇ ಮನಸ್ಥಿತಿ ಉಳ್ಳವರಾಗಿದ್ದೀವಿ. ಎಲ್ಲರೂ ಸಹ ನಾವು KN Rajanna ಅವ್ರ ಬೆಂಬಲಿಗರು ಮತ್ತು ರಾಜೇಂದ್ರ ಅವರ ಬೆಂಬಲಿಗರು ಅಂತಂದೇಳಿ ಹೇಳೋದಕ್ಕೆ ಹೆಮ್ಮೆ ಪಡ್ತೀವಿ. ಈ ದಿನ ಏನು ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಇವರು ಹಿಂದೆ ಅಧ್ಯಕ್ಷರಾಗಿದ್ದರು ನಮ್ಮ ಭಾಗ್ಯಮ್ಮ ಅವರು. ಈಗ ಮತ್ತೆ ಕೆಟಗರಿ ಬಂದಿರೋದ್ರಿಂದ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಈಗ ನಮ್ಮಲ್ಲಿ ಜನರಲ್ ಲೇಡಿ ಈಗ ನಮ್ಮ ರೇಣುಕಮ್ಮ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ನಮ್ಮ ಸಿಬ್ಬಂದಿ ಇರ್ಬೋದು, ಸದಸ್ಯರಿರ್ಬೋದು, ಅಧ್ಯಕ್ಷರು ಉಪಾಧ್ಯಕ್ಷರು, ನಮ್ಮಲ್ಲಿ ಏನು ಮೇಲು ಕೀಳು ಅಧ್ಯಕ್ಷರು ಸದಸ್ಯರು ಅನ್ನೋ ಭೇದ ಭಾವ ನಮ್ಮಲ್ಲಿ ಏನಿಲ್ಲ. ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ. ಎಲ್ಲರೂ ಸೇರಿ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ರಾಜಣ್ಣವ್ರದ್ದು ಮತ್ತು ರಾಜೇಂದ್ರ ಅವರ ಬೆಂಬಲ ತಗೊಂಡು ನಾವು ಶ್ರಮಿಸ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮನೆಯೊಳಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಎಲ್ಲವೂ ಸುಟ್ಟು ಭಸ್ಮವಾಗಿದ್ದು, ಬೆಳಗ್ಗೆ ಹೊಳ ಹೋಗಿ ನೋಡಿದಾಗ ದೊಡ್ಡ ಮಟ್ಟದಲ್ಲಿ ಎಲ್ಲವೂ ಸುಟ್ಟು ಕರಕಲಾಗಿರುವ ಘಟನೆ ಕೊರಟಗೆರೆ ತಾಲೂಕಿನ ದಿನ್ನೆಪಾಳ್ಯದಲ್ಲಿ ನಡೆದಿದೆ. ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯ ಹಂಚೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿನ್ನೆಪಾಳ್ಯ ಗ್ರಾಮದ ತಿಮ್ಮಪ್ಪ ಎನ್ನುವ ರೈತನ ಮನೆಯಲ್ಲಿ ವರ್ಷಾನುಗಟ್ಟಲೆ ಕಷ್ಟಪಟ್ಟು ಬೆಳೆದಿದ್ದ ರಾಗಿ, ಜೋಳ, ಕಡಲೆಕಾಯಿ, ತೊಗರಿಬೇಳೆ ಸೇರಿದಂತೆ ಹಸುಗಳನ್ನು ಮಾರಿ ಮನೆಯಲ್ಲಿಟ್ಟಿದ್ದ 2.5 ಲಕ್ಷ ಹಣ ಹಾಗೂ ಒಡವೆ ವಸ್ತುಗಳೆಲ್ಲವೂ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟು ಭಸ್ಮವಾಗಿದೆ. ಕಷ್ಟಪಟ್ಟು ಕೂಡಿಟ್ಟಿದ್ದ 5ರಿಂದ 6 ಲಕ್ಷದವರೆಗೆ ನಷ್ಟವಾಗಿದ್ದು, ಎಲ್ಲವನ್ನೂ ಕಳೆದುಕೊಂಡ ರೈತ ತಿಮ್ಮಪ್ಪ ಮಡದಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಸೇರಿದಂತೆ ಕಣ್ಣೀರಿಡುತ್ತಿದ್ದಾರೆ.
ಮಾರಿದ್ದು 2 ಲಕ್ಷ ಆಯಿತು. ಅದು ಒಡವೆ, ಈ ಇನ್ನೂ ಬೇಳೆ, ತೊಗರಿ ಎಲ್ಲ, ಕಡಲೆಕಾಯಿ 4 ಮೂಟೆ, 4 ಮೂಟೆ ಮುಸ್ಕಿನ ಜೋಳ ಎಲ್ಲ ಸುಟ್ಟು ಬೂದಿ ಆಗೋಗೈತೆ.
ಹ್ಮ್.
ಇವು ಆಧಾರ್ ಕಾರ್ಡು, ಹೊಲದ ಪತ್ರ ಒಂದೂ ಇಲ್ಲ. ನಾವೇನು ಹೆಂಗಾತು ಅಂಬೋದೇ ಗೊತ್ತಿಲ್ಲ ನಮಗೆ.
ಹೆಂಗಾಯ್ತು ರೀ ಅದು?
ಹ್ಮ್ ಹ್ಮ್
ರಾತ್ರಿ 10 ಗಂಟೆ ತನಕ ಎದ್ದೇ ಇದ್ವಿ.
ಹ್ಮ್.
ಹ್ಞೂ.
ಬೆಳಗ್ಗೆ ಎದ್ದು 6 ಗಂಟೆಗೆ ನಾವು ನೋಡ್ಕೊಂಡಿದ್ವಿ.
ನೀವು ಒಳಗಡೆ ಇರಲಿಲ್ಲ?
ಇಲ್ಲ, ಒಳಗಡೆ ಈಚೆ ಕಡೆ ಮನಗಿದ್ವಿ.
ಯಾರ್ಯಾರು ಮಲಗಿದ್ರಿ ಈಚೆ?
ಎಲ್ಲ ಈಚೆ ಕಡೆಯಲ್ಲೇ ಮನಗಿದ್ವಿ.
ಕುಟುಂಬ ಪೂರ್ತಿ ಈಚೆನೆ ಮಲಗಿದ್ರೆ.
ಹ್ಞೂ, ನಮ್ಮ ಕುಟುಂಬ ಎಲ್ಲ ಈಚೆ ಕಡೆ ಇದ್ವಿ.
ಹ್ಮ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ನಷ್ಟ ಆಗಿದೆ ಯಜಮಾನ್ರೆ?
ದುಡ್ಡು ಒಂದು 2 ಲಕ್ಷ, ಒಡವೆ ಒಂದು 5-6 ಲಕ್ಷದ್ದು.
ಹ್ಞೂ ಹ್ಞೂ.
ಹ್ಞೂ,
ಎಲ್ಲ ಸುಟ್ಟೋಗ್ಬಿಟ್ಟವೆ.
ಆಮೇಲೆ ಇದು
ಎಲ್ಲ ಸುಟ್ಟು ಬೂದಿ ಆಗೋಗೈತೆ.
ಬೆಳ್ಳಿ ಬಂಗಾರ ಎರಡೂ ಇದ್ವಾ?
ಹ್ಞೂ,
ಹ್ಞೂ ಹ್ಞೂ. ಇದು
ಕಡಲೆಕಾಯಿ, ಭತ್ತ, ರಾಗಿ ಅವೆಲ್ಲ ಸುಟ್ಟೋಗಿ.
ಅವೆಲ್ಲ.
ಒಡವೆ ವಸ್ತು, ನಮ್ಮ ವಾಲೆ, ಸರಗಳು ಎಲ್ಲ ಹೋಗವಪ್ಪ, ಏನು ಇಲ್ಲ ಅದ್ರೊಳಗೆ.
ಹ್ಮ್ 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 ಹ್ಮ್
ತೊಗರಿಕಾಳು, ಬೇಳೆ, ಅಳತೆ, ಹಲಸಿನಕಾಳು ಎಲ್ಲ ಹೋಗವಪ್ಪ.
ಹ್ಮ್
ಕಡಲೆಕಾಯಿ 3-4 ಮೂಟೆ ಕಡಲೆಕಾಯಿ ಎಲ್ಲ ಇದ್ವಪ್ಪ, ಎಲ್ಲ ಸುಟ್ಟೋಗವಪ್ಪ, ಏನೂ ಇಲ್ಲ ಅದ್ರೊಳಗೆ.
ಹ್ಮ್ ಹ್ಮ್. ದುಡ್ಡು ಸುಟ್ಟೋಗ್ಬಿಟ್ಟೈತೆ ಅನ್ಕೊಂಡು.
ದುಡ್ಡು ಹೋಗೈತಪ್ಪ. ಮೊನ್ನೆ ಸುಮಾರು
ಹ್ಮ್
ಇದನ್ನು ರೇಷ್ಮೆ ಮಾರ್ಕೊ ಬಂದಿಕ್ಕಿದ್ದ, ಎಲ್ಲ
ಹ್ಮ್
2 ಹಸ ಮಾರಿದ್ದೀವಿ.
ಹೋಗೈತಪ್ಪ.
ಹೆಂಗಾಯ್ತ್ರಮ್ಮ, ಹೆಂಗಾಯ್ತು?
ಏನಾಯ್ತು ಅಂತಾನೆ ನೋಡಲಿಲ್ಲ, ಎಲ್ಲ ಈಚೆ ಮಲಗಿದ್ವಿ, ಏನಾಯ್ತು ಅಂತ ನೋಡಲಿಲ್ಲ ಸ್ವಾಮಿ.
ಹ್ಮ್
ರೇಷ್ಮೆ ಶೆಡ್ಡಲ್ಲಿ ಹೊರಗಡೆ
ರೇಷ್ಮೆ ಸಡ್ಡು ಮೂಲೆಗೆ ಬಾಕ್ಸ್ ಇತ್ತು, ಬಾಕ್ಸ್ನೊಳಗೆ ಕಬಡಾಗಿದ್ದಿದ್ವಿ ಎಲ್ಲನ
ವಾರ್ಡ್ರಾಪ್ ಮಾಡಿಸಿದ್ವಿ.
ಹ್ಮ್ ಹ್ಮ್.
ಅಲ್ಲೇ ಇಕ್ಕಂತಿದ್ದಿದ್ದು, ಎಲ್ಲ ಅದ್ರೊಳಗೆ ಇಕ್ಕೊಂಡಿದ್ವಿ.
ವಾರ್ಡ್ರಾಪ್ ಮಾಡಿಸಿದ್ವಿ, ಅದರಲ್ಲಿ ಪ್ರತಿಯೊಂದು ಯಾರೂ ಇಲ್ಲ.
ಮನೆ ಪತ್ರ, ಹೊಲ್ದ ಪತ್ರ ಏನೂ ಇಲ್ಲಪ್ಪ, ಎಲ್ಲ ಹೋಗವೆ,
ಹ್ಞೂ.
ಮನೆ ಪತ್ರ, ಹೊಲದ ಪತ್ರ ಎಲ್ಲ ಕೂಡ
ಎಲ್ಲ
ಯಾವುದು ಪ್ರತಿಯೊಂದು
ಅಲ್ಲೇ ಇಟ್ಟಿದ್ರೆ ಎಲ್ಲ ಸುಟ್ಟೋಗಿದೆ ಅಂತನಾ?
ಹೋಗವಪ್ಪ, ಎಲ್ಲ ಅದ್ರೊಳಗೆ ಇದ್ದಿದ್ದು ಎಲ್ಲ ಸುಟ್ಟೋಗೈತೆ.
Aadhaar card, ration card,
Aadhaar card, ration card
ಹ್ಮ್.
bank passbook.
ಏನೂ ಇಲ್ಲಪ್ಪ, ಎಲ್ಲ ಹೋಗ್ಬಿಟ್ಟವಪ್ಪ.
ಸಂಬಂಧಪಟ್ಟ ಬೆಸ್ಕಾಂ ಇಲಾಖೆ ಹಾಗೂ ಸರ್ಕಾರದಿಂದ ಈ ರೈತ ಕುಟುಂಬಕ್ಕೆ ಆರ್ಥಿಕ ಸಹಾಯವನ್ನು ಒದಗಿಸಬೇಕಾಗಿದೆ ಎಂದು ಸ್ಥಳೀಯ ರೈತರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Harish Babu, BH, Amoggh TV, Koratagere. ಗುಬ್ಬಿಯಲ್ಲಿ ತಡರಾತ್ರಿ ಮಾರಕಾಸ್ತ್ರ ಹಿಡಿದು ಓಡಾಡುತ್ತಿರುವ ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಗಟ್ಟಿ ಲೇಔಟ್ ಹಾಗೂ ವಿನಾಯಕ ನಗರ ಬಡಾವಣೆಯಲ್ಲಿ ತಡರಾತ್ರಿ ಕಳ್ಳರು ಓಡಾಡಿದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದನ್ನ ಕಂಡ ಹೊಸ ಬಡಾವಣೆಯ ನಿವಾಸಿಗಳು ಆತಂಕಕ್ಕೊಳಗಾಗಿದ್ದಾರೆ. ರಾತ್ರಿ ಸುಮಾರು 1:30 ಸಮಯದಲ್ಲಿ ಇಬ್ಬರು ಕಳ್ಳರು ಮಾರಕಾಸ್ತ್ರ ಹಿಡಿದು ರಾಜಾರೋಷವಾಗಿ ರಸ್ತೆಯಲ್ಲಿ ಓಡಾಡಿದರು. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಬೆಳಗ್ಗೆ ಈ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದು, ಗುಬ್ಬಿ ನಗರದ ನಾಗರಿಕರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿ ಮುಖ್ಯ ರಸ್ತೆಯಲ್ಲಿ ಆರಾಮಾಗಿ ಓಡಾಡುವ ಕಳ್ಳರ ತಂಡ ಕಂಡ ಜನರು ರಾತ್ರಿ ಪಾಳ್ಯದಲ್ಲಿರುವ ಪೊಲೀಸರ ಬಗ್ಗೆ ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದಾರೆ.
ಏನೋ ತಲೆ ನೋಡು, ಏನೋ ಹೊತ್ಕೊಂಡು ಹೋಗ್ತಾವನಿ. ಕೊಲ್ಗಿಲ್ಲ ಬೀರ್ ಹೊಡಿಯಕ್ಕೆ.
ಕೂಡಲೇ ಪೊಲೀಸರು ರಾತ್ರಿ ಬೀಟ್ ಪೊಲೀಸ್ ಅನ್ನ ಅಳವಡಿಸಬೇಕೆಂದು ಸಾರ್ವಜನಿಕರು ಸಾಮಾಜಿಕ ಜಾಲತಾಣದ ಮೊರೆ ಹೋಗಿದ್ದಾರೆ.
ಅಲ್ಲೇ ಗ್ಲೌಸ್ ಹಾಕಂತ.
ಏನೋ ತಲೆ ನೋಡು, ಏನೋ ಹೊತ್ಕೊಂಡು ಹೋಗ್ತಾವನಿ. ಕೊಲ್ಗಿಲ್ಲ ಬೀರ್ ಹೊಡಿಯಕ್ಕೆ.
ಅಲ್ಲೇ ಗ್ಲೌಸ್ ಹಾಕಂತ.
ನಾಯಿ ಕೂಡ ಸೌಂಡ್ ಮಾಡಿಲ್ಲ. ಆ ಬಡಿ ನಾಯಿಗಳು. ಏನೋ ತಲೆ ನೋಡು, ಏನೋ ಹೊತ್ಕೊಂಡು ಹೋಗ್ತಾವನಿ. ಕೊಲ್ಗಿಲ್ಲ ಬೀರ್ ಹೊಡಿಯಕ್ಕೆ.
ಅಲ್ಲೇ ಗ್ಲೌಸ್ ಹಾಕಂತ.
ಕಳಪೆ ಗುಣಮಟ್ಟದ ಉಪ್ಪು ಸರಬರಾಜು ಮಾಡಿದ್ದ ಕಂಪನಿಗೆ ಚಾಮರಾಜನಗರ ಜಿಲ್ಲಾಧಿಕಾರಿಗಳು 1 ಲಕ್ಷ ದಂಡ ವಿಧಿಸಿದ್ದಾರೆ. ಚಾಮರಾಜನಗರದ ಹನೂರು ಪಟ್ಟಣದ ಎಂಎಂ ಸ್ಟೋರ್ನಲ್ಲಿ ಕಳಪೆ ಗುಣಮಟ್ಟದ ಉಪ್ಪು ಸರಬರಾಜು ಮಾಡಲಾಗುತ್ತಿತ್ತು. ಹನೂರು ಪಟ್ಟಣದ ಹಲವು ಅಂಗಡಿಗಳ ಮೇಲೆ ದಾಳಿ ನಡೆಸಿದ ಆಹಾರ ಸುರಕ್ಷತೆ ಅಧಿಕಾರಿಗಳು ವಿಕೆಎಸ್ ಕಂಪನಿಯ ಟ್ರೂ ಸಾಲ್ಟ್ ಮಾದರಿಯನ್ನು ಪರೀಕ್ಷೆಗೆ ಕಳುಹಿಸಲಾಗಿತ್ತು. ವರದಿಯಲ್ಲಿ ಸೇವಿಸಲು ಯೋಗ್ಯವಲ್ಲದ ಉಪ್ಪು ಮಾರಾಟ ಮಾಡಲಾಗುತ್ತಿದೆ ಎಂದು ಕಂಡುಬಂದಿದ್ದು, ಕಂಪನಿಯ ಸದರಿ ಉತ್ಪನ್ನವನ್ನು ಮಾರಾಟ ಮಾಡದಂತೆ ಸೂಚನೆ ನೀಡಿ ಕಂಪನಿಗೆ 1 ಲಕ್ಷ ದಂಡ ವಿಧಿಸಲಾಗಿದೆ.
ಆಗ್ರಮ.
2 ನಿಮಿಷ ಬಂದೆ ಮಾ.
ಅಡುಗೆ ಹೇಗಿದೆ ಮಗಳೇ?
ಇಡ್ಲಿ ಸಾಂಬಾರ್ ಸೂಪರ್ ಮಮ್ಮಿ, ನಿನ್ ಕುಕಿಂಗ್ ತುಂಬಾ ಯಮ್ಮಿ.
ನಿಜವಾದ ಉಪ್ಪಿನಲ್ಲಿ ಇರುತ್ತದೆ ಅಯೋಡಿನ್ ಮತ್ತು ಸೋಡಿಯಂ. ಆರೋಗ್ಯ ಮತ್ತು ಚುರುಕುತನಕ್ಕಾಗಿ ಟ್ರೂ ಸಾಲ್ಟ್ ಉಪ್ಪನ್ನೇ ಬಳಸಿ.
ಓದಿನಲ್ಲಿ ಚುರುಕು, ಆಟದಲ್ಲೂ ಮುಂದೆ, ಕ್ಯೂಟಿ ಸ್ವೀಟಿ ನನ್ ಪುಟ್ಟಿ ಸ್ಮಾರ್ಟಿ. ತರ್ಲೆತನಕ್ಕೆ ಒಂದು ಚಿಟಿಕೆ ಉಪ್ಪು ಸಾಕು.
ಬುದ್ಧಿವಂತ ಅಮ್ಮನ ಟ್ರೂ ಚಾಯ್ಸ್.
ಬುದ್ಧಿವಂತ ಅಮ್ಮನ ಟ್ರೂ ಚಾಯ್ಸ್.
ಇದಾಗಿತ್ತು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.